ನಮಸ್ಕಾರ ಸ್ನೇಹಿತರೆ, ಇವತ್ತು ಯುಗಾದಿ ಹಬ್ಬ, ಹಿಂದೂಗಳ ಪವಿತ್ರವಾಗಿರ್ತಕ್ಕಂತಹ ಚಾಂದ್ರಮಾನ ಯುಗಾದಿ ಹಬ್ಬದ ಪ್ರಯುಕ್ತವಾಗಿ ನಾವು ಈ ಒಬ್ಬ ತಾತಪ್ಪನ ಕೈಲಿ ನಾವು ನೃತ್ಯವನ್ನು ಮಾಡಿಸಿದ್ದೇವೆ. ಈ ಯುಗಾದಿ ಹಬ್ಬ ಬೇವು ಬೆಲ್ಲವನ್ನು ತಿಂದು ಜೀವನದ ಕಷ್ಟ ನೋವು ನಲ್ ನಲಿವುಗಳನ್ನು ಸಮವಾಗಿ ಹಂಚಿಕೊಂಡು ನಾವೆಲ್ಲರೂ ಕೂಡ ಸಂತೋಷವಾಗಿ, ಹರ್ಷದಿಂದ, ಸಂತೋಷವಾಗಿ, ಒಂದು ಸಂಭ್ರಮದಿಂದ ನಾವು ಮನೆ ಮಂದಿಯೆಲ್ಲ ಕುಂತ್ಕೊಂಡು ಹಬ್ಬ ಮಾಡುವಂತಹ, ಒಬ್ಬಟ್ಟನ್ನು ತಿನ್ನುವಂತಹ, ಹುಳಿಯನ್ನವನ್ನು ತಿನ್ನುವಂತಹ ಈ ಒಂದು ಸಂಭ್ರಮದ ಹಬ್ಬವನ್ನು ಎಲ್ಲರೂ ಕೂಡ ನಾ ನಾಡಿನಾದ್ಯಂತ ಸಂಭ್ರಮದಿಂದ ಆಚರಿಸ್ತಾ ಇದ್ದಾರೆ. ಹಾಗಾಗಿ ಎಲ್ಲರಿಗೂ ಶುಭವಾಗಲಿ ಅಂತ ಕೇಳ್ತಾ, ಈ ಒಂದು ತಾತಪ್ಪ ಇವತ್ತು ಯುಗಾದಿ ಹಬ್ಬ ನಾನು ಡ್ಯಾನ್ಸ್ ಮಾಡಲೇಬೇಕು ಅಂತಂತ ಹೇಳಿದ್ರು. ಅದಕ್ಕಾಗಿ ನಾನು ಈ ವಿಡಿಯೋನ ಅವ್ರ ಕೈಲೇ ಮಾಡಿಸ್ದೆ. ಯಾಕಂದರೆ ಅವ್ರು ಹೇಳಿದ್ರು, ನಾನು ಡ್ಯಾನ್ಸ್ ಮಾಡ್ತೀನಿ, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು ಅಂತೀಯಲ್ಲಪ್ಪ, ನಾ ಡ್ಯಾನ್ಸ್ ಮಾಡ್ರೆ ನೀನು ನನಗೇನು ಕೊಡಿಸ್ತೀಯಪ್ಪ ಅಂತ ಕೇಳಿದ್ರು. ಅದಕ್ಕೆ ನಾನು ಹೇಳ್ದೆ, ನೀವು ಡ್ಯಾನ್ಸ್ ಮಾಡಿದ್ರೆ ನಿಮಗೆ ನಾನು ಎಣ್ಣೆ ಕೊಡಿಸ್ತೀನಿ. ಎಣ್ಣೆ ಎಣ್ಣೆಣ್ಣ ಎಣ್ಣೆ ಅಂದರೆ ಯಾವುದಪ್ಪ? ಕುಡಿ ಎಣ್ಣೆನ. ನಿಮ್ಗೆ ಕುಡಿ ಎಣ್ಣೆ ಕೊಡೋಕ್ಕಿಲ್ಲ, ತಲ್ಗಾಕಳ ಎಣ್ಣೆ ಕೊಡ್ತೀನಿ. ತಲ್ಗಾಕಳ ಎಣ್ಣೆ ಕೊಟ್ರೆ ಆ ಕೈಯನ್ನು ಚೆನ್ನಾಗಿ ನೆತ್ತಿ ಉಜ್ಜಿಬಿಟ್ಟು, ಆ ಒಂದು ಬಿಸಿನೀರಲ್ಲಿ ಸ್ನಾನ ಮಾಡಿಬಿಟ್ಟು, ಶುಭ್ರವಾಗಿರ್ತಕ್ಕಂತಹ ಒಂದು ಬಟ್ಟೆ, ಆ ಶರ್ಟು ಪಂಚವನ್ನು ಹಾಕ್ಕೊಂಡು, ಹೆಗಲ ಮೇಲೆ ಒಂದು ಶ ಟವಲ್ ಹಾಕ್ಕೊಂಡು ಹಬ್ಬವನ್ನು ಆಚರಿಸ್ಬೇಕು. ಮನೆಯಿಂದ ಒಬ್ಬಟ್ಟು ತಂದು ಕೊಡ್ತೀನಿ, ಒಬ್ಬಟ್ಟು ಹುಳಿ ಅನ್ನ ಎಲ್ಲ ತಂದು ಕೊಡ್ತೀನಿ ಅಂತಂತ ಹೇಳಿದೆ. ಹೌದಾ, ಹಂಗಾರೆ ಚೆನ್ನಾಗಿ ಮಾಡ್ತೀನಿ ಕಪ್ಪ, ಯಾವ ಸಾಂಗಪ್ಪ ಅನ್ನ. ಅದಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಗಿರಿಕನ್ಯೆ ಚಿತ್ರದ ಥೈ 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 ಬಂಗಾರಿ, ಥೈ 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 ಎಂದು ಸಿಂಗಾರಿ, ಬೆಟ್ಟದ ಮೇಲಿಂದ ಓಡೋಡಿ ಬಂದಂತ ಕಾವೇರಿ ವಯ್ಯಾರಿ, ಹಾಡಿನಲ್ಲಿ ನಲ್ಲಿ ಮಯೂರಿ, ಹಾಡಿನಲ್ಲಿ ನಲ್ಲಿ ಮಯೂರಿ ಅನ್ನುವಂತಹ ಸಾಂಗಿಗೆ ಪಾಪ ಭಾಳ ಸಂಭ್ರಮದಿಂದ, ಭಾಳ ಉತ್ಸುಕತೆಯಿಂದ, ಬಹಳ ಲವಲವಿಕೆಯಿಂದ ಈ ಸಾಂಗನ್ನು ಮಾಡಿದ್ದಾರೆ. ಹಾಗಾಗಿ ನಿಮ್ಮ ಒಂದು ಕಮೆಂಟು ಲೈಕ್ ಕೊಡುವುದರ ಮುಖಾಂತರ ಈ ಒಂದು ಇಳಿ ವಯಸ್ಸಿನಲ್ಲೂ ಅರವತ್ತೆಂಟು ವರ್ಷ ಆಗಿದ್ದರೂ ಕೂಡ ಭಾಳ ಚೂಟಿಯಾಗಿ, ಭಾಳ ಲವಲವಿಕೆಯಿಂದ, ಭಾಳ ಸಂಭ್ರಮದಿಂದ ಈ ಒಂದು ಹಾಡನ್ನು ಹಾಡಿಗೆ ನೃತ್ಯವನ್ನು ಮಾಡಿದ್ದಾರೆ. ಹಾಗಾಗಿ ನಿಮ್ಮೆಲ್ಲರ ಪ್ರೋತ್ಸಾಹ ಸಹಕಾರ ಇರಲಿ ಅಂತ ಕೇಳ್ತಾ, ನೋಡಿ ಇವರಿಗೆ ನಾನೇ ಅಂದ್ಬಿಟ್ಟು ನೆತ್ತಿಗೆ ಕೈಯನ್ನು ಉಜ್ಜಿಬಿಟ್ಟು ಸ್ನಾನ ಮಾಡಿ ಬಿಸಿನೀರಲ್ಲಿ ಅಂತಂತಂದ್ರಿ ಅಂತಂತ ಹೇಳಿದೆ. ಬಿಸಿನೀರಲ್ಲಿ ಪಾಪ ಸ್ನಾನ ಮಾಡೋದಕ್ಕೆ ಇವರಿಗೆ ಮನ ಮಠ ಎಲ್ಲಿದ್ದು, ಇವ್ರದ್ದು ಊಟಿಯಿಂದ ಬಂದು ಪಾಪ ಯಾರೋ ಇಲ್ಲಿ ಅವ್ರವ್ರಿಗೆ ಟೀ ಅದು ಇದು ಸಾಮಾನು ತಂದು ಕೊಟ್ಟರೆ ಪಾಪ ಒಂದು ಐದು ರೂಪಾಯಿನೋ ಹತ್ತು ರೂಪಾಯಿನೋ ಕೊಡ್ತಾರೆ. ಅದರಿಂದ ಟೀ ಪಾಯಿ ಕುಡ್ಕೊತಾನೆ. ಆ ಹೋಟೆಲ್ಲಿ ಪಾಪ ಒಂದು ಒಂದಿಷ್ಟು ಅನ್ನ ಕೊಡ್ತಾರೆ, ತಿನ್ಕೊಂಡು ಪಾಪ ಎಲ್ಲೋ ಇಲ್ಲಿ ಒಂದು ಬಟ್ಟೆ ಅಂಗಡಿ ಇದೆ, ಲಾವಣ್ಯ ಶಾಪ್ ಅಂತ, ಅದ್ರ ಪಕ್ಕದಲ್ಲಿ ಪಾಪ ಮಲಿಕತ್ತಾರೆ. ಒಂದು ರಗ್ಗಿದೆ, ಒಂದು ಮಲ್ಲಿಗೆ ಕೊಟ್ಟಿದ್ದಾವೆ, ಎಲ್ಲ ಪಾಪ ಮಲಿಕತ್ತಾರೆ. ಪಾಪ ಎಲ್ಲಿ ಬರುತ್ತೆ? ಹಾಗಾಗಿ ನಾವು ಅಕ್ಕಪಕ್ಕದವರು, ನಮ್ಮ ಸಂಘಟನೆಯವರೆಲ್ಲ ಕೂಡ ಇವ್ರನ್ನ ನೋಡ್ಕೊತಾ ಇದ್ದೀವಿ. ಹಾಗಾಗಿ ಭಾಳ ಒಳ್ಳೆಯ ಮನುಷ್ಯ ಪಾಪ. ಆದರೆ ಪಾಪ ಹೆಂಡ್ತಿ ಮಕ್ಕಳಿದ್ದಾರೆ, ಎಲ್ಲರಿದ್ದಾರೆ. ಇವರು ಊಟಿಲಿ ಭಾಳ ಆಸ್ತಿ ಇದೆ ಪಾಪ, ಏನು ಮಾಡೋಕ್ಕಾಗತ್ತೆ, ಬಂದ್ಬಿಟ್ಟಿದ್ದಾರೆ ಯಾವುದೋ ಒಂದು ಬೇಜಾರಿಗೋ ಏನೋ ಬಂದ್ಬಿಟ್ಟಿದ್ದಾರೆ. ಹಾಗಾಗಿ ಪಾಪ ಇವ್ರಿಗೆ ನಾವೇ ನೋಡ್ಕೊತಾ ಇದ್ದೇವೆ. ಹಾಗಾಗಿ ಈ ಒಂದು ಉತ್ಸುಕತೆಯಿಂದ ಈ ಒಂದು ಸ ಚೆನ್ನಾಗಿ ಪಾಪ ನೃತ್ಯ ಮಾಡಿದ್ದಾರೆ. ಹಾಗಾಗಿ ಇವರನ್ನು ಆ ಭಗವಂತ ಇನ್ನೂ ಕೂಡ ನೂರಾರು ಕಾಲ ಸುಖ ಶಾಂತಿ ನೆಮ್ಮದಿಯಿಂದ ಕೊಟ್ಟು ಇವ್ರಿಗೆ ಇನ್ನೂ ಒಳ್ಳೊಳ್ಳೆ ಈ ಥರ ಕೆಲಸ ಕಾರ್ಯಗಳನ್ನ ಮಾಡೋದಕ್ಕೆ ಭಗವಂತ ಶಕ್ತಿ ತುಂಬಲಿ. ಮತ್ತು ಯಾರೇ ಆಗಲಿ, ಹಿರಿಯರು ಬರಲಿ ಕಿರಿಯರು ಬರಲಿ, ಎಲ್ಲರೂ ಕೂಡ ಸಮಾನವಾಗಿ ಗೌರವ ಕೊಡುವಂತಹ ನಮ್ಮ ಗುಂಡ್ಲುಪೇಟೆಯ ಈ ಒಂದು ವ್ಯಕ್ತಿ ನಿಜವಾಗ್ಲೂ ಕೂಡ ಇನ್ನೊಬ್ಬರಿಗೆ ಮಾದರಿ ಆಗ್ತಾರೆ ಅಂತಕ್ಕಂತಹ ಒಂದು ಸಂದರ್ಭವನ್ನು ಹೇಳ್ತಾ ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಒಂದು ಹಾಡಿಗೆ ಬಹಳ ಅದ್ಭುತವಾಗಿ ಡ್ಯಾನ್ಸ್ ಮಾಡಿದ್ದಾರೆ. ನಾನು ಕೇಳಿದೆ, ತಾತ ಇದನ್ನೆಲ್ಲ ರಾಜ್ಕುಮಾರ್ ಫಿಲಮ್ ನೋಡ್ತಿದ್ದೀರ ಅಂತ ಕೇಳಿದೆ. ಹೌದು ಕಣಪ್ಪ, ನಾ ರಾಜ್ಕುಮಾರ್ ಫಿಲಮ್ನ ಆಗ್ಲಂದಿಂದ ನೋಡ್ತಿದ್ದೀನಿ. ನಾನು ಊಟಿ ಆಗಿದ್ರು ರಾಜ್ಕುಮಾರ್ ಸಾಂಗ್ ಒಂದು ಬಿಡ್ತಿದ್ದಿಲ್ಲ, ಎಲ್ಲ ಟಿ ವಿ ಹಾಕೊಂಡು ನೋಡ್ತಾ ಇದ್ದೆ ಅಂತಂದರು. ಅದಕ್ಕೆ ಆ ಒಂದು ಹಾಡನ್ನು ನೋಡಿ ನೋಡಿ ಕೂಡ ಇವರು ಬಹಳ ಉತ್ಸುಕತೆಯಿಂದ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲರಿಗೂ ಕೂಡ ಈ ಯುಗಾದಿ ಹಬ್ಬ ನಮ್ಮ ಹಿಂದೂಗಳ ಹಬ್ಬ, ಹೊಸ ವರ್ಷ, ಹೊಸ ವರುಷಕ್ಕೆ ಹೊಸ ಹರ್ಷಕ್ಕೆ ಹೊಸತು ಹೊಸತು ತರಲಿ ಅಂತ ಹೇಳ್ತಾ, ಆ ಜೀವನದಲ್ಲಿ ಆ ಒಂದು ಕಹಿ ಘಟನೆ ಆಗಲಿ ಒಂದು ಸಿಹಿ ಘಟನೆ ಆಗಲಿ ಅದನ್ನು ಸಮವಾಗಿ ಹಂಚ್ಕೊಂಡು ಈ ಬೇವು ಬೆಲ್ಲವನ್ನು ತಿಂದು ಇನ್ನೊಬ್ರಿಗೂ ನಾವು ಕೊಡುವುದರ ಮುಖಾಂತರವಾಗಿ ನಾವೆಲ್ಲರೂ ಕೂಡ ಅಣ್ಣ ತಮ್ಮಿದಿರ್ತಾರ, ಅಕ್ಕ ತಂಗಿರ್ತಾರ ಸಂತೋಷವಾಗಿ ಎಲ್ಲರ ಜೊತೆ ಬೆರೆತು ಈ ಒಂದು ಯುಗಾದಿ ಹಬ್ಬವನ್ನು ಆಚರಣೆ ಮಾಡಿ, ಹಾಗೂ ನಮ್ಮ ಸ್ನೇಹಿತರಿಗಾಗಿ, ನಮ್ಮ ಬಂಧುಗಳಿಗಾಗಲಿ, ನಮ್ಮ ಬಾಂಧವರಿಗಾಗಲಿ ನಾವು ಇನ್ನೊಬ್ಬರಿಗೆ ಒಂದು ಸಂತೋಷವನ್ನು ಕೊಡೋಣ. ಯಾವತ್ತಕ್ಕೂ ದುಃಖ ಕೊಡೋದು ಒಂದು ಕ್ಷಣ, ಅದರ ಸುಖವನ್ನು ಕೊಡಬೇಕಾದ್ರೆ ಬಹಳ ಕಷ್ಟ. ಸುಖ ಅಂದರೆ ಸುಖ, ಶಾಂತಿ, ಒಂದು ಇನ್ನೊಬ್ಬರಿಗೆ ಒಳ್ಳೆಯ ಮಾರ್ಗದರ್ಶನ, ಇದೆಲ್ಲ ಭಾಳ ಮನುಷ್ಯರಿಗೆ ಅವಶ್ಯಕವಾಗಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲರೂ ಕೂಡ ಶುಭವಾಗಲಿ ಅಂತ ಹೇಳ್ತಾ ಈ ಯುಗಾದಿ ಹಬ್ಬ ನಾಡಿನಾದ್ಯಂತ ಎಲ್ಲರೂ ಕೂಡ ಸಡಗರ ಸಂಭ್ರಮದಿಂದ ಆಚರಿಸಿ ಆ ಭಗವಂತನ ಕೃಪೆಗೆ ಪಾತ್ರರಾಗಿ ಸಮಸ್ತ ನಾಡಿನ ಎಲ್ಲ ಜನತೆಗೂ ಈ ಹಿಂದೂ ಧರ್ಮದ ಪ್ರಕಾರ ಸಂವತ್ಸರದ ಈ ಯುಗಾದಿ, ಚಾಂದ್ರಮಾನ ಯುಗಾದಿ ಎಲ್ಲರಿಗೂ ಕೂಡ ಸುಖ ಶಾಂತಿ ನೆಮ್ಮದಿಯನ್ನು ತರಲಿ. ಹಾಗೆ ಈ ಒಂದು ಬಿಸಿಲಿನ ಬೇಗೆ ಧಗೆ ತಡೆಯಕ್ಕಾಗದೆ ಆ ವರುಣರಾಯ ಬೇಗ ಮಳೆ ಸುರಿಸುವಂತಾಗಲಿ, ಬೆಳೆ ಬರಲಿ, ಮಳೆ ಬೆಳೆ ಬಂದು ಸುಭಿಕ್ಷವಾಗಿರಲಿ, ರೈತರಿಗೆ ಅನುಕೂಲ ಆಗಲಿ. ರೈತರ ರೈತ ಇದ್ದರೆ ದೇಶ, ದೇಶ ಇದ್ರೂ ಕೂಡ ರೈತ. ಹಾಗಾಗಿ ನಾವೆಲ್ಲರೂ ಕೂಡ ಸಂಭ್ರಮದಿಂದ ಈ ಒಂದು ಹಬ್ಬವನ್ನು ಭಾಳ ಸಂಭ್ರಮದಿಂದ ಆಚರಿಸೋಣ, ಭಾಳ ಖುಷಿಯಿಂದ ಆಚರಿಸೋಣ. ಇನ್ನೊಬ್ಬರಿಗೆ ನೋವು ಉಂಟು ಮಾಡದೆ ಇನ್ನೊಬ್ಬರಿಗೆ ಖುಷಿಯನ್ನು ಕೊಡೋದ್ರ ಮುಖಾಂತರವಾಗಿ ನಾವು ಈ ಹಬ್ಬವನ್ನು ಆಚರಿಸೋಣ.